ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಮಕರಾಕ್ಷನನ್ನು ಕೊಂದುದು ಎಂಬ ಎಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಮಕರಾಕ್ಷನು ಯುದ್ಧಕ್ಕಾಗಿ ಬರುತ್ತಿರುವುದನ್ನು ಕಂಡೊಡನೆ ಉತ್ತಲಾಗಿ ವಾನರ ಯೂಥಪತಿಗಳೆಲ್ಲರೂ ಮುಂದೆ ಹಾರಿ ಯುದ್ಧ ಸನ್ನದ್ಧರಾಗಿ ನಿಂತರು. ಈ ಎರಡು ಪಕ್ಷದವರು ದೇವದಾನವರಂತೆ ಕೈಕಲೆತು ನಿಂತಾಗ ಅವರಿಬ್ಬರಿಗೂ ನಡೆದ ಮಹಾಯುದ್ಧವು ನೋಡುವವರಿಗೆ ಮೈಯಲ್ಲಿ ರೋಮಾಂಚನವು ಹುಟ್ಟುವಂತೆ ಅತಿ ಭಯಂಕರವಾಯಿತು. ವಾನರ ರಾಕ್ಷಸರಿಬ್ಬರೂ ತಮ್ಮ ತಮ್ಮ ಕೈಗೆ ಸಿಕ್ಕಿದಂತೆ ವೃಕ್ಷಗಳನ್ನು, ಶಿಲೆಗಳನ್ನು, ಶೂಲಗಳನ್ನು, ಪರಿಘಗಳನ್ನು ಪ್ರಯೋಗಿಸಿ ಒಬ್ಬರನ್ನೊಬ್ಬರು ಮರ್ದಿಸುತ್ತಾ ಬಂದರು. ಆಗ ರಾಕ್ಷಸರಲ್ಲಿ ಕೆಲವರು ಪರಿಘಗಳನ್ನು, ಈಟಿಗಳನ್ನು, ಕತ್ತಿಗಳನ್ನು, ಗದೆಗಳನ್ನು, ಕುಂತಗಳನ್ನು, ತೋಮರಗಳನ್ನು, ಪಟ್ಟಸಗಳನ್ನು, ಬಿಂಡಿವಾಲಗಳನ್ನು, ವಜ್ರಗಳನ್ನು, ಕೆಲವರು ಪಾಶಗಳನ್ನು, ಬೇರೆ ಕೆಲವರು ದಂಡ ಮುದ್ರಾದಿ ಆಯುಧಗಳನ್ನು ಪ್ರಯೋಗಿಸಿ ವಾನರರನ್ನು ಧ್ವಂಸ ಮಾಡುತ್ತಾ ಬಂದರು. ಇಬ್ಬರಿಗೂ ಮಹಾದ್ಭುತವಾದ ಯುದ್ಧವು ನಡೆಯಿತು. ಇಷ್ಟರಲ್ಲಿ ಅನೇಕ ವಾನರರು ಮಕರಾಕ್ಷನ ಬಾಣಗಳಿಂದ ಬಹಳವಾಗಿ ನೊಂದು ಹಿಂದು ಮುಂದು ತೋರದೆ ಭಯದಿಂದ ಪಲಾಯನ ಮಾಡುವುದಕ್ಕೆ ತೊಡಗಿದರು. ಹೀಗೆ ವಾನರರು ಭಯದಿಂದ ಓಡುವುದನ್ನು ನೋಡಿ ರಾಕ್ಷಸರು ಸಂತೋಷದಿಂದ ಸಿಂಹನಾದ ಮಾಡುತ್ತಿದ್ದರು. ಕ್ರಮ ಕ್ರಮವಾಗಿ ರಾಕ್ಷಸರ ಕೈ ಮೇಲಾಯಿತು. ವಾನರು ವಾನರರು ಭಯದಿಂದ ಓಡುವಾಗಲೂ ರಾಕ್ಷಸರು ಮೇಲೆ ಮೇಲೆ ಅವರನ್ನು ಬೆನ್ನಟ್ಟಿ ಹೋಗುತ್ತಿದ್ದರು. ಹೀಗೆ ವಾನರರು ಭಯದಿಂದ ಓಡುವುದನ್ನು ರಾಕ್ಷಸರು ಬೆನ್ನಟ್ಟಿ ಬರುವುದನ್ನು ನೋಡಿ ಶ್ರೀರಾಮನು ಆ ರಾಕ್ಷಸರನ್ನು ತನ್ನ ಬಾಣ ವರ್ಷಗಳಿಂದ ತಡೆದನು. ಇದನ್ನು ನೋಡಿ ಮಕರಾಕ್ಷನು ಕೋಪಾಗ್ನಿಯಿಂದ ಜ್ವಲಿಸುತ್ತಾ ರಾಮನನ್ನು ಎದುರಿಸಿ ತಡೆದು ಅವನನ್ನು ಕುರಿತು, ರಾಮ, ನಿನಗೆ ಈ ಅಲ್ಪ ರಾಕ್ಷಸರಿಂದೇನು? ನನ್ನ ಮುಂದೆ ನಿಲ್ಲು, ನಿನಗೆ ತಕ್ಕಂತೆ ನಾನು ದ್ವಂದ್ವ ಯುದ್ಧವನ್ನು ಕೊಡುವೆನು. ಇದು ಈಗಲೇ ನಾನು ಈ ನನ್ನ ಧನುಸ್ಸಿನಿಂದ ಪ್ರಯುಕ್ತಗಳಾದ ತೀಕ್ಷ್ಣ ಬಾಣಗಳಿಂದ ನಿನ್ನ ಪ್ರಾಣಗಳನ್ನು ನೀಗಿಸುವುದನ್ನಾದರೂ ನೋಡು. ನೀನು ಮೊದಲು ದಂಡಕಾರಣ್ಯದಲ್ಲಿ ನನ್ನ ತಂದೆಯನ್ನು, ಅಂದರೆ ಖರನನ್ನು ಕೊಂದವನಲ್ಲವೇ? ಈಗಲೂ ಅದೇ ಯುದ್ಧ ಕಾರ್ಯಕ್ಕಾಗಿ ನನ್ನ ಮುಂದೆ ಬಂದು ನಿಂತಿರುವುದನ್ನು ನೋಡಿ ನನಗೆ ಮಹತ್ತಾದ ಕೋಪವು ಉಕ್ಕಿ ಬರುತ್ತಿರುವುದು. ಎಲೆ ರಾಮ, ದುರಾತ್ಮ, ಆ ಕಾಲದಲ್ಲಿ ನೀನು ದಂಡಕಾರಣ್ಯದಲ್ಲಿ ನನ್ನ ಕಣ್ಣಿಗೆ ಮಾತ್ರ ಬೀಳದೆ ಹೋದೆ. ಅದನ್ನು ನೆನೆಸಿಕೊಂಡರೆ ಈಗಲೂ ನನ್ನ ಅಂಗಾಂಗವೆಲ್ಲವೂ ಉರಿಯುತ್ತಿರುವುದು. ಈಗಲೂ ಚಿಂತೆಯಿಲ್ಲ.
ದೈವಯೋಗದಿಂದ ಈಗ ನೀನು ನನ್ನ ಕಣ್ಣಿಗೆ ಗೋಚರಿಸಿದೆ. ಹಸಿದ ಸಿಂಹವು ಇತರ ಮೃಗವನ್ನು ಹೇಗೋ ಹಾಗೆ ನಾನು ಇದುವರೆಗೂ ನಿನ್ನನ್ನೇ ನಿರೀಕ್ಷಿಸುತ್ತಿದ್ದೆನು. ಇದು ಈಗಲೇ ನಾನು ನನ್ನ ಬಾಣ ವೇಗದಿಂದ ನಿನ್ನನ್ನು ಯಮಪುರಿಗೆ ಕಳುಹಿಸುವೆನು. ಇದುವರೆಗೆ ನಿನ್ನಿಂದ ಯುದ್ಧದಲ್ಲಿ ಹತರಾದ ರಾಕ್ಷಸ ವೀರರೊಡನೆ ನೀನು ಹೋಗಿ ಸೇರು. ರಾಮ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಒಂದೇ ಮಾತನ್ನು ಹೇಳುವೆನು ಕೇಳು. ಈಗ ಯುದ್ಧದಲ್ಲಿ ಸಮಸ್ತ ಲೋಕವು ನಮ್ಮಿಬ್ಬರ ಪರಾಕ್ರಮದ ತಾರತಮ್ಯವನ್ನು ಚೆನ್ನಾಗಿ ನೋಡಲಿ. ಈ ನಮ್ಮಿಬ್ಬರ ಮಹಾಯುದ್ಧದಲ್ಲಿ ನೀನು ಅಸ್ತ್ರಗಳಿಂದಲೋ ಗದೆಯಿಂದಲೋ ಬಾಹುಬಲದಿಂದಲೋ ಯಾವ ರೀತಿಯಿಂದ ನಿನಗೆ ಚೆನ್ನಾಗಿ ಯುದ್ಧ ಮಾಡುವುದಕ್ಕೆ ಬಯಕೆಯುಂಟೋ ಆ ರೀತಿಯಿಂದಲೇ ಯುದ್ಧ ಮಾಡಬಹುದು. ಅದನ್ನು ನಿನ್ನಿಷ್ಟದಂತೆಯೇ ಬಿಟ್ಟಿರುವೆನು ಎಂದನು. ಹೀಗೆ ಹೆಮ್ಮೆಯಿಂದ ಮೇಲೆ ಮೇಲೆ ಹರಟುತ್ತಿರುವ ಮಕರಾಕ್ಷನ ಮಾತನ್ನು ಕೇಳಿ ಶ್ರೀರಾಮನು ಮುಗುಳ್ನಗೆಯಿಂದ ನಗುತ್ತಾ, ಎಲೆ ರಾಕ್ಷಸ, ಇದೇಕೆ ನೀನು ಸಾಗದ ಮಾತುಗಳನ್ನು ಹೇಳಿ ವ್ಯರ್ಥವಾಗಿ ಹೆಮ್ಮೆಯನ್ನು ಕೊಚ್ಚಿಕೊಳ್ಳುವೆ? ಇದರಿಂದ ಫಲವಿಲ್ಲ. ರಣಾಂಗಣಕ್ಕೆ ಬಂದು ನಿಂತ ಮೇಲೆ ಯುದ್ಧ ಮಾಡದೆ ಬರೀ ಮಾತಿನಿಂದಲೇ ಜಯಿಸುವುದು ಸಾಧ್ಯವಲ್ಲ. ಹಿಂದೆ ದಂಡಕಾರಣ್ಯದಲ್ಲಿ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರೊಡನೆ ಸೇರಿ ನಿನ್ನ ತಂದೆಯಾದ ಖರನನ್ನು, ದೂಷಣನನ್ನು, ತ್ರಿಶಿರಸ್ಸನ್ನು ಕೊಂದವನು ನಾನೇ ಎಂಬುದನ್ನು ನೀನು ಬಲ್ಲೆಯಷ್ಟೇ. ಎಲೆ ದುರಾತ್ಮ, ಈಗಲೇ ನಾನು ನಿನ್ನ ದೇಹದ ಮಾಂಸದಿಂದ ತೀಕ್ಷ್ಣ ನಖ ತುಂಡುಗಳುಳ್ಳ ಹದ್ದು ಹದ್ದು, ನರಿ, ಕಾಗೆ ಮುಂತಾದ ಕ್ರೂರ ಜಂತುಗಳಿಗೆ, ಅಂದರೆ ದೇಹದ ಮಾಂಸದಿಂದ ತೀಕ್ಷ್ಣ ತೀಕ್ಷ್ಣ ಅಂದರೆ ದೇಹದ ಮಾಂಸದಿಂದ ತೀಕ್ಷ್ಣ ನಖತುಂಡ ಇವುಗಳನ್ನು ಹೊಂದಿರುವಂತಹ ಹದ್ದು, ನರಿ, ಕಾಗೆ ಮುಂತಾದ ಕ್ರೂರ ಜಂತುಗಳಿಗೆ ತೃಪ್ತಿಯನ್ನು ಉಂಟು ಮಾಡುವೆನು ನೋಡು ಎಂದನು. ಮರ್ಮ ಭೇದಕಗಳಾದ ರಾಮನ ಈ ಮಾತುಗಳನ್ನು ಕೇಳಿ ಮಕರಾಕ್ಷನಿಗೆ ತಡೆಯಲಾರದ ಕೋಪ ಉಂಟಾಯಿತು. ಕೂಡಲೇ ಆ ರಾಕ್ಷಸನು ರಾಮನ ಮೇಲೆ ಎಡಬಿಡದೆ ಬಾಣ ಸಮೂಹಗಳನ್ನು ಪ್ರಯೋಗಿಸಿದನು. ರಾಮನು ಆ ಬಾಣಗಳನ್ನು ತನ್ನ ಬಾಣವರ್ಷದಿಂದ ಕತ್ತರಿಸಿ ಕೆಡಹಿದನು. ಚಿನ್ನದ ಹಿಡಿಗಳುಳ್ಳ ಆ ಖರಪುತ್ರನ ಬಾಣಗಳೆಲ್ಲವೂ ರಾಮಬಾಣದಿಂದ ಕತ್ತರಿಸಲ್ಪಟ್ಟು ಸಾವಿರಾರು ತುಂಡುಗಳಾಗಿ ಕೆಳಗೆ ಬಿದ್ದವು. ಖರಪುತ್ರನಾದ ಮಕರಾಕ್ಷನು, ದಶರಥ ಪುತ್ರನಾದ ಶ್ರೀರಾಮನು ಒಬ್ಬರಿಗೊಬ್ಬರು ಹಠದಿಂದ ನಡೆಸಿದ ಆ ಮಹಾಯುದ್ಧವು ಅತ್ಯಂತ ಭಯಂಕರವಾಯಿತು. ಆಗ ರಣರಂಗದಲ್ಲಿ ರಾಮ ರಾಕ್ಷಸರಿಬ್ಬರು ತಮ್ಮ ತಮ್ಮ ಬಿಲ್ಲಿನ ನಾಣನ್ನು ಮಿಡಿಯುವುದರಿಂದ ಉಂಟಾದ ಮಹಾಧ್ವನಿಯು ಆಕಾಶದಲ್ಲಿ ಮೇಘಗಳ ಸಂಘಟ್ಟನದಿಂದುಂಟಾಗುವ ಮಹಾಧ್ವನಿಯಂತೆ ಕೇಳಿಸುತ್ತಿತ್ತು. ದೇವ ದಾನವ ಗಂಧರ್ವರು ಮಹೋದರರು ಈ ಮಹಾದ್ಭುತವಾದ ಯುದ್ಧವನ್ನು ನೋಡಬೇಕೆಂಬ ಕುತೂಹಲದಿಂದ ಅಂತರಿಕ್ಷದಲ್ಲಿ ನೆರೆದರು.
ಈ ವೀರರಿಬ್ಬರು ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಬಾಣಗಳಿಂದ ಭೇದಿಸಿ ಹೊಡೆಯುವಾಗ ಅದರಿಂದ ಉಂಟಾಗುವ ಗಾಯಗಳು ಒಮ್ಮೆಗೊಮ್ಮೆ ದ್ವಿಗುಣವಾಗಿ ಹೆಚ್ಚುತ್ತಿತ್ತು. ಅವರಿಬ್ಬರು ಆ ಯುದ್ಧದಲ್ಲಿ ಒಬ್ಬರಿಗೊಬ್ಬರು ತಕ್ಕ ಹಾಗೆ ಪ್ರತಿಕ್ರಿಯೆಗಳನ್ನು ಮಾಡುತ್ತಾ ಹಠದಿಂದ ಹೋರಾಡಿದರು. ರಾಮನು ಬಿಟ್ಟ ಬಾಣಗಳನ್ನು ಮಕರಾಕ್ಷನು ಆಗಾಗಲೇ ಕತ್ತರಿಸುತ್ತಾ ಬಂದನು. ರಾಕ್ಷಸನ ಬಾಣಗಳನ್ನು ರಾಮನು ತನ್ನ ಬಾಣಗಳಿಂದ ಅನೇಕ ಭಾಗಗಳಾಗಿ ಸೀಳುತ್ತಾ ಬಂದನು. ಆಗ ದಿಕ್ಕುಗಳೆಲ್ಲವೂ ಬಾಣಗಳಿಂದಲೇ ತುಂಬಿ ಹೋದವು. ಸಮಸ್ತ ಭೂಭಾಗವು ಆ ಬಾಣಗಳಿಂದಲೇ ಮರೆಸಿ ಸ್ವಲ್ಪ ಮಾತ್ರವೂ ಪ್ರಕಾಶವಿಲ್ಲದಂತಾಯಿತು. ಇದರಲ್ಲಿ ಮಹಾಬಾಹುವಾದ ರಾಮನು ಕೋಪದಿಂದ ಒಂದು ಬಾಣವನ್ನು ಪ್ರಯೋಗಿಸಿ ಮೊದಲು ಮಕರಾಕ್ಷನ ಧನುಸ್ಸನ್ನು ಕತ್ತರಿಸಿಬಿಟ್ಟನು. ಆಮೇಲೆ ಎಂಟು ಬಾಣಗಳಿಂದ ಅವನ ಸಾರಥಿಯನ್ನು ಕೊಂದನು. ಬೇರೆ ಕೆಲವು ಬಾಣಗಳನ್ನು ಬಿಟ್ಟು ಆ ರಾಕ್ಷಸನ ರಥವನ್ನು, ರಥಾಶ್ವಗಳನ್ನು ಕತ್ತರಿಸಿ ಕೆಡಹಿದನು. ರಥವು ಮುರಿದೊಡನೆ ಮಕರಾಕ್ಷನು ಅದರಿಂದ ತಟ್ಟನೆ ಕೆಳಗೆ ಹಾರಿ ಸರ್ವಭೂತ ಭಯಂಕರವಾಗಿ ಕಾಲಾಗ್ನಿಯಂತೆ ಜ್ವಲಿಸುತ್ತಿದ್ದ ಶೂಲವನ್ನೆತ್ತಿಕೊಂಡು ರಾಮನಿಗೆ ಎದಿರಾಗಿ ನಿಂತನು. ಮಕರಾಕ್ಷನು ಹೀಗೆ ನೆಲದ ಮೇಲೆ ನಿಂತು ಕೋಪದಿಂದ ಆ ದೊಡ್ಡ ಶೂಲವನ್ನು ತಿರುಗಿಸುತ್ತಾ ಮುಂದೆ ಬಂದು ಅದನ್ನು ವೇಗದಿಂದ ರಾಮನ ಮೇಲೆ ಬೀಸಿದನು. ಮಕರಾಕ್ಷನ ಭುಜ ಬಲದಿಂದ ಪ್ರಯುಕ್ತವಾಗಿ ಮಹಾಜ್ವಾಲೆಯೊಡನೆ ತನಗೆದಿರಾಗಿ ಬರುತ್ತಿದ್ದ ಆ ಶೂಲವನ್ನು ನೋಡಿ ರಾಮನು ಆಕಾಶದಲ್ಲಿ ಬರುವಾಗಲೇ ಅದನ್ನು ಮೂರು ಬಾಣಗಳಿಂದ ಕತ್ತರಿಸಿಬಿಟ್ಟನು. ಚಿನ್ನದ ಕಟ್ಟುಗಳಿಂದ ಅಲಂಕೃತವಾದ ಆ ಮಹಾಶೂಲವು ರಾಮ ಬಾಣಗಳಿಂದ ಪ್ರತಿಹತವಾದೊಡನೆ ಆಕಾಶದಿಂದ ಕೊಳ್ಳಿಗಳು ಉದುರುವಂತೆ ತುಂಡು ತುಂಡಾಗಿ ಕೆಳಗೆ ಬಿದ್ದಿತು. ಅಮೋಘ ಸಾಹಸವುಳ್ಳ ರಾಮನಿಂದ ಆ ಮಹಾಶೂಲವು ಪ್ರತಿಹತವಾದುದನ್ನು ನೋಡಿ ಆಕಾಶದಲ್ಲಿ ನೆರೆದಿದ್ದ ಸಮಸ್ತ ಭೂತಗಳು ಭಲೇ ಭಲೇ ಎಂದು ಕೊಂಡಾಡುತ್ತಿದ್ದವು. ಆಗ ಮಕರಾಕ್ಷನು ರಾಮ ಬಾಣಗಳಿಂದ ತನ್ನ ಶೂಲವು ಮುರಿದು ಬಿದ್ದುದನ್ನು ನೋಡಿ ಕೋಪದಿಂದ ಮುಷ್ಟಿಯನ್ನೆತ್ತಿಕೊಂಡು ನಿಲ್ಲು ನಿಲ್ಲು ಎಂದು ಕೂಗುತ್ತಾ ರಾಮನಿಗೆ ಎದಿರಾಗಿ ಬಂದನು. ಹೀಗೆ ಮಕರಾಕ್ಷನು ಕೋಪದಿಂದ ಮೈತಿಳಿಯದೆ ಮೇಲೆ ಬೀಳುವುದಕ್ಕೆ ಬರುವುದನ್ನು ನೋಡಿ ರಾಮನು ಮುಗುಳ್ನಗೆಯಿಂದ ನಗುತ್ತಾ ತನ್ನ ಧನುಸ್ಸಿನಲ್ಲಿ ಆಗ್ನೇಯಾಸ್ತ್ರವನ್ನು ಸಂಧಾನ ಮಾಡಿದನು. ರಾಮನು ಆ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದೊಡನೆ ಆ ಅಸ್ತ್ರ ಪ್ರಹಾರದಿಂದ ರಾಕ್ಷಸನ ಹೃದಯವು ಭೇದಿಸಿ ಆಗಲೇ ಅವನು ಸತ್ತು ಬಿದ್ದನು. ಹೀಗೆ ಮಕರಾಕ್ಷನು ಹತನಾಗಿ ಬಿದ್ದುದನ್ನು ನೋಡಿ ಅಲ್ಲಿ ಸತ್ತುಳಿದ ರಾಕ್ಷಸರೆಲ್ಲರೂ ರಾಮಬಾಣದಿಂದ ಪೀಡಿತರಾಗಿ ಲಂಕೆಯ ಕಡೆಗೆ ಹಿಂತಿರುಗಿ ಪಲಾಯನ ಮಾಡಿದರು. ಮಕರಾಕ್ಷನು ದಶರಥ ಕುಮಾರನಾದ ಶ್ರೀರಾಮನ ಬಾಣದಿಂದ ಹತನಾಗಿ ವಜ್ರಾಹತವಾದ ಪರ್ವತದಂತೆ ರಣರಂಗದಲ್ಲಿ ಬಿದ್ದಿರುವುದನ್ನು ನೋಡಿ ದೇವತೆಗಳೆಲ್ಲರೂ ಪರಮ ಸಂತೋಷವನ್ನು ಹೊಂದಿದರು. ಇಲ್ಲಿಗೆ ಎಪ್ಪತ್ತೊಂಬತ್ತನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.